ಸೈಲೆಂಟಾಗಿ ಸದ್ದಿಲ್ಲದೆ ವಾಮಿಟ್ ಮಾಡಬೇಕು ಅನ್ಕೊಂತೀನಿ. ನನ್ನ ಹೊಟ್ಟೆಯಲ್ಲಿ ಬೇಬಿ ಇದೆ ಅನ್ನೋದೇ ಸ್ವಲ್ಪ ನನಗೆ ಜಾಸ್ತಿ ಖುಷಿ. 28 kgs ಇದೆ. 150 ಗ್ರಾಮ್ಸು, 200 ಗ್ರಾಮ್ಸು ಇಷ್ಟು ಬೆಳೆದಿರುತ್ತೋ, ಕಾಲು ಬೆಳೆದಿರುತ್ತೋ, ಇಲ್ಲ ಕಾಲಿರಲ್ವೋ. ಆ್ಯಕ್ಚುಲಿ ನೋಡಿ ನನ್ನ ಬೇಬಿ, ಅದು ಅವ್ರದ್ದೇ, ಅವ್ರು ದಪ್ಪ ದಪ್ಪ ಗುಂಡ್ ಗುಂಡುಕಿರೋರ್ಗೆ ಅಷ್ಟೈತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. So welcome back to our YouTube channel. So ತುಂಬ ಜನ ನಾನು ಕನ್ಸೀವ್ ಆದಮೇಲೆ ನಾನು ಹಾಕಿದ್ದೆ, ಒಂದು ರಿವೀಲ್ ಮಾಡಿದ್ದೆ ಹೋದ ವ್ಲಾಗಲ್ಲಿ. ಸೊ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇದ್ರು, ಅಕ್ಕ ಬೇಬಿ ವೆಯ್ಟ್ ಹೇಳಿ, ಹಾಗೆ ನಿಮಗೆ ಎಷ್ಟು ಮಂತು ಅಂತ ತುಂಬ ಜನ ಕೇಳ್ತಾನೆ ಇದ್ರಿ. ಅದಕ್ಕೋಸ್ಕರ ಅಂತ ಇವತ್ತು ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಅದರಲ್ಲಿ ರಿಪೀಟೆಡ್ ಕ್ವಶನ್ ಬಂದು ನನ್ನ ಹೇರ್ ಕೇರ್ ಬಗ್ಗೆ ಕೇಳಿದ್ರಿ, ಈಗ ಕನ್ಸೀವ್ ಇದ್ದೀರಲ್ಲ ಹೇರ್ ಕೇರ್ ಹೇಗೆ ಮಾಡ್ತಿದ್ದೀರಿ ಅಂತ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.
4 stage of hair fall ಇರುತ್ತೆ. ಮೊದಲು 2 ಸ್ಟೇಜಲ್ಲಿ ಕೂದಲು ತೆಳುವಾಗಿ ಕಾಣಿಸುತ್ತೆ, ಆಮೇಲೆ ನೆತ್ತಿ ಕಾಣೋಕೆ ಶುರು ಆಗುತ್ತೆ. ಸೊ ನನಗೂ ಇದೇ ರೀತಿ ಆಗ್ತಿದ್ಯೇನೋ ಅಂತ ಭಯ ಶುರು ಆಯಿತು. ಅದೇ ಟೈಮಲ್ಲಿ ನಾನು ಸರ್ಚ್ ಮಾಡಬೇಕಾದ್ರೆ ನನಗೆ ಈ ಆಲ್ಪ್ಸ್ ಗುಡ್ನೆಸ್ ಅವರ ರೋಸ್ಮೆರಿ ವಾಟರ್ ಸ್ಪ್ರೇ ಸಿಕ್ತು. ಇದನ್ನ ಯೂಸ್ ಮಾಡೋಕೆ ಶುರು ಮಾಡಿದೆ. ರೋಸ್ಮೆರಿ ವಾಟರ್ ಸ್ಪ್ರೇ ಬಂದು ಹೇರ್ ಫಾಲ್ಗೆ ಹಾಗೆ ಹೇರ್ ಗ್ರೋತ್ಗೆ ಡರ್ಮೆಟ್ ರೆಕಮೆಂಡೆಡ್. ಇದು ಸಲ್ಫೇಟ್, ಸಿಲಿಕಾನ್, ಪ್ಯಾರಾಬೆನ್ ಫ್ರೀ ಇರುತ್ತೆ. ಹಾಗೇನೆ ಡರ್ಮಟಾಲಜಿಸ್ಟೇ ಟೆಸ್ಟ್ ಮಾಡಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಸೊ ನೀವು ಸೇಫ್ ಆಗಿ ಯೂಸ್ ಮಾಡಬಹುದು. ಇನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ಅಂದ್ರೆ, ನಿಮ್ಮ ಒಂದು ಹೇರ್ನ ಈ ರೀತಿಯಾಗಿ ಭಾಗ ಮಾಡಿಕೊಂಡು ನಿಮ್ಮ ಒಂದು ಸ್ಕ್ಯಾಲ್ಪ್ಗೆ ಸ್ಪ್ರೇ ಮಾಡಿ ಮಸಾಜ್ ಮಾಡಿದ್ರೆ ಸಾಕು. ಇನ್ನು ಈ ಪ್ರಾಡಕ್ಟ್ ಬಂದು ಮಾರ್ಕೆಟ್ನಲ್ಲಿ ಡೂಪ್ಲಿಕೇಟ್ ಸಿಗ್ತಿರೋದ್ರಿಂದ ಒರಿಜಿನಲ್ ರೋಸ್ಮೆರಿ ವಾಟರ್ ಸ್ಪ್ರೇ ಬೇಕು ಅನ್ನೋದಾದ್ರೆ purple.comಗೆ ವಿಸಿಟ್ ಮಾಡಬೇಕು. ನಾನು ಪ್ರಾಡಕ್ಟ್ನ ಟ್ಯಾಗ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. ಯಾವುದೇ ಪ್ರಾಡಕ್ಟ್ ಕೂಡ ಒಂದೇ ದಿನದಲ್ಲೇ ರಿಸಲ್ಟ್ ಕೊಡೋದಿಲ್ಲ. ಸೊ ತುಂಬಾ ದಿನ ಯೂಸ್ ಮಾಡಿದ್ಮೇಲೆ ನಮಗೆ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ.
ನೋಡ್ಕೊಂಡು ಬಂದ್ರಿ ಅಂತ ತಿಳ್ಕೊತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಒಬ್ಳೇ ಇರ್ತೀನಿ. ಹೇಮಂತ್ ಅವ್ರು ಬಂದು ಸ್ವಲ್ಪ ಮಲ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಸ್ವಲ್ಪ ಟಯರ್ಡ್ ಆಗಿದ್ದಾರೆ. ಕಾರಣ ಇಷ್ಟೇ, ಅವ್ರು ಟೂರ್ನಿಮೆಂಟಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಅವರು ಕೂಡ ಇರ್ತಾರೆ. ಈ ಒಂದು ವ್ಲಾಗ್ ಬಂದು ಬೇಬಿ ಬಗ್ಗೆ ಹೇಳೋದಲ್ವಾ, ಸೊ ಅದಕ್ಕೋಸ್ಕರ ನನ್ನ ಎಕ್ಸ್ಪೀರಿಯನ್ಸು ನನ್ನ ಬೇಬಿ ಬಗ್ಗೆ ಹೇಳ್ತಿರೋದಕ್ಕೆ. ಅವ್ರಿಗೂ ಬೇಬಿನೇ, ಬಟ್ ಅವ್ರು ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದಾರೆ, ಮಲ್ಕೊಂಡಿದ್ದಾರೆ. ಸೊ ಬೇಬಿ ವೆಯ್ಟ್ ಬಗ್ಗೆ, ಎಷ್ಟು ಮಂತು, ಮತ್ತೆ ಹೇಗಿದ್ದೀರಾ, ಹೆಲ್ತ್ ಬಗ್ಗೆ ಎಲ್ಲ ಕೇಳಿದ್ರಲ್ಲ, ಸೊ ಆ ಕಾರಣಕ್ಕೆ ಇವತ್ತು ಬಂದು ನಾನು ಸಿಂಗಲ್ ಆಗಿ ಕುತ್ಕೊಂಡು ಮಾಡ್ತಾ ಇದ್ದೀನಿ. ಅವರು ಬರಬೇಕಾಗಿತ್ತು, ಬಟ್ ಅವ್ರ ಕೈಲಿ ಆಗ್ತಿಲ್ಲ, ಮಲ್ಕೊಂಡ್ಬಿಟ್ಟಿದ್ದಾರೆ. ಮೊದಲಿಗೆ ಏನು ಹೇಳೋದು ಅಂತ ಅಂದರೆ, ತುಂಬ ಜನದ್ದು ರಿಪೀಟೆಡ್ ಕ್ವಶನ್ ಬಂದು ನಂಗೆ ಎಷ್ಟು ಮಂತು ಅಂತ ಅಂದ್ಬಿಟ್ಟು. ಇವಾಗ ಬಂದು ನನಗೆ ಈ ವಿಡಿಯೋ ಮಾಡ್ತಾ ಇದ್ದೀನಲ್ವ, ಸೊ ಇವಾಗ ಬಂದು ನನಗೆ 5 ಕಂಪ್ಲೀಟ್ ಆಗಿ 6ಗೆ ಬಿದ್ದಿದೆ. ಅಂದರೆ 6 ರನ್ನಿಂಗು. ಈಗ ಊಟ ಮಾಡಿದ್ದೀನಿ, ಸ್ವಲ್ಪ ತೇಗ್ ಬರ್ತೈತೆ. ಇವಾಗ 6ಗೆ ಬಿದ್ದಿದೆ.
ನನ್ನ ಒಂದು ಫಸ್ಟ್ ಅಂದರೆ ಬೇಬಿ ವೆಯ್ಟ್ ಬಂದು ನಾನು ಇವಾಗ 5 months complete ಆದಾಗ ಸ್ಕ್ಯಾನ್ ಮಾಡಿಸಿದ್ದು. ಸೊ ಅದ್ರದ್ದು ಪಿಕ್ಚರ್ಸ್ ಎಲ್ಲ ಇದೆ. ನಾನು ಹೋದ್ಸಲಿನೇ ಹೇಳಿದ್ದೆ, ಆ ನೆಕ್ಸ್ಟ್ ವ್ಲಾಗಲ್ಲಿ ಬಂದು ನಾನು ಸ್ಕ್ಯಾನ್ ಮಾಡಿಸಿರೋದು ರಿಪೋರ್ಟ್ಸ್ ಹಾಗೆ ಬೇಬಿದು ತೋರಿಸ್ತೀನಿ ಅಂತ ಹೇಳಿದ್ದೆ. ಹಾಗೆ ಅದ್ರದ್ದು ಹಾರ್ಟ್ ರೇಟ್ಸ್ ಎಷ್ಟಿದೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಹಾಗೆ ನನ್ನ ಒಂದು ಪ್ರೆಗ್ನೆನ್ಸಿ ಫಸ್ಟ್ ನಾನು ಹೇಗೆ ಹೇಮಂತ್ ಅವ್ರಿಗೆ ಹೇಳ್ದೆ ಅಂತಾನು ಹೇಳಿದ್ದೆ, ಹೇಳ್ತೀನಿ ಅಂತ ಹೇಳಿದ್ದೆ. ಅದ್ರ ಬಗ್ಗೆ ಎಲ್ಲ ನಾನು ಇದು ಇವತ್ತು ವ್ಲಾಗ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಬಂದು ನನ್ನ ಒಂದು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ರಿಪೋರ್ಟ್ ಹೇಳ್ತೀನಿ. ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಬಂದು ನಂದು ಹೇಗಾಯಿತು ಅಂತ ಅಂದರೆ, ನನಗೆ ಬಂದು 6 ವೀಕ್ಸ್ಗೆ ಬೇಬಿಗೆ ಹಾರ್ಟ್ ಬೀಟ್ ಬಂದಿತ್ತು. ನನಗೆ ಏನಾಗಿತ್ತು ಅಂದರೆ, ತುಂಬ ಜನ ಹೇಳ್ತಿದ್ರು 8 ವೀಕ್ಸ್ ಆಗುತ್ತೆ, 8 ವೀಕ್ಸ್ ಆದಮೇಲೆ ಏನಾದರೂ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಅಂದರೆ 2 months ಆದಮೇಲೆ ಅಬೌಟ್ ಮಾಡಿಬಿಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ಭಯ ಹುಟ್ಟಿಸಿದ್ರು. ಸ್ವಲ್ಪ ಅದೊಂದು ಭಯ ಇತ್ತು ನನಗೆ. ಬಂದು 1 month ಮೇಲೆ 1 ಡೇಗೆ ನನಗೆ ಕನ್ಫರ್ಮ್ ಆಗಿಬಿಟ್ಟಿತ್ತು, ಸೊ ಕನ್ಸೀವ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೆ ನಾನು ಬೇಗನೆ ಚೆಕಪ್ಗೆ ಹೋದೆ. ಬೇಗ ಚೆಕಪ್ಗೆ ಹೋದ್ಮೇಲೆ ಅವ್ರು 1 ವೀಕ್ ಆದಮೇಲೆ ಸ್ಕ್ಯಾನ್ ಮಾಡಿಸಿ ಅಂದರು. ಸೊ 1 ವೀಕ್ ಆದಮೇಲೆ ಸ್ಕ್ಯಾನ್ ಮಾಡಿಸಿದ್ಮೇಲೆ 6 ವೀಕ್ಸ್ಗೆ ಅವಾಗ ಬಿದ್ದಿತ್ತು. ಮಾಡಿಸಿದ ಕೂಡಲೇ ಬೇಬಿಗೆ ಹಾರ್ಟ್ ಬೀಟ್ ಬಂದಿತ್ತು. ತುಂಬ ಅಂದರೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬಾ ಖುಷಿ ಆಯಿತು. ಅದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ಇದ್ರ ಮಧ್ಯದಲ್ಲಿ ಹೇಳ್ಬೇಕಂತಂದ್ರೆ, ತುಂಬ ಜನ ನನ್ ಕೇಳ್ತಿದ್ರಿ ನಾನು ಲೇಟಾಗಿ ಮಗು ಮಾಡ್ಕೊಳ್ತಿರೋದಕ್ಕೆ ನಾನು ಟ್ರೀಟ್ಮೆಂಟ್ ತಗೊಂಡೇನೋ ಮಗು ಮಾಡ್ಕೊಳ್ತಾ ಇದ್ದೀನಿ ಅಂತೆಲ್ಲ ಅನ್ಕೊಂಬಿಟ್ಟು ತುಂಬ ಜನ ಕೇಳಿದ್ದಾರೆ. ಆ ಥರ ಎಲ್ಲ ಏನೂ ಇಲ್ಲ. ಒಂದು ಮಗುನ ಇರೋ ಅಷ್ಟು ನಮ್ಮ ಬಾಡಿಯಲ್ಲಿ ಏನು ಯಾವುದೇ ಥರ ಮಗು ಎರ್ದೇ ಇರೋ ಥರ ಏನು ಪ್ರಾಬ್ಲಮ್ಮು ಅಥವಾ ಇನ್ನೊಂದು ಮತ್ತೊಂದು ನನಗೆ ಹೆಲ್ತ್ ಪ್ರಾಬ್ಲಮ್ ಏನೂ ಇಲ್ಲ. ನನಗೆ ಬಂದು ಯಾವಾಗಲೂ ನಾನು ಹುಷಾರಿರಲ್ಲ ಅನ್ನೋದಕ್ಕೆ ರೀಸನ್ ಏನಪ್ಪ ಅಂತ ಅಂದರೆ, ನನಗೆ ಲೋ BP ಇತ್ತು. ಲೋ BP ಯಾಕೆ ಬಂತು ಅಂತ ಹೇಳ್ಬೇಕು ಅಂತ ಅಂದರೆ, ನನಗೆ ಅದು ತುಂಬಾ ಲೆಂತಿ ಆಗುತ್ತೆ. ಸ್ವಲ್ಪ ಹಿಂಗೆ ಕಾರಣಾಂತರಗಳು, ಈ ಫೈನಾನ್ಷಿಯಲಿ ಆಗ್ಬೋದು, ಮನೆಯದಾಗ್ಬೋದು, ಇನ್ನೊಂದು ಮತ್ತೊಂದು ಸ್ವಲ್ಪ ಸ್ಟ್ರೆಸ್ಸು. ಆಮೇಲೆ ಮತ್ತೆ ನನಗೆ ಫಸ್ಟ್ ಬೇಬಿ ಅಬಾರ್ಷನ್ ಆಗಿದ್ದ ಟೈಮಲ್ಲಿ ನನಗೆ ಲೋ BP ಬಂದಿದ್ದು. ಸ್ವಲ್ಪ ಆ ಟೈಮಲ್ಲಿ ಕೇರ್ ಮಾಡೋಕ್ಕೆ ಹೇಮಂತ್ ಬಿಟ್ಟಿನ ಯಾರೂ ಇರಲಿಲ್ಲ. ಆ ಟೈಮಲ್ಲಿ ಕೇರ್ ಮಾಡೋವಂಥ ಸಿಚುವೇಶನ್ ಸರಿನೇ ಇರಲಿಲ್ಲ. ಫಸ್ಟ್ ಆಫ್ ಆಲು ನಾನು ಕೂತ್ಕೊಂಡು ಕೇರ್ ಮಾಡಿಸ್ಕೊಳ್ಳೋಂಗೆ ಆ ಟೈಮಲ್ಲಿ ಅಪ್ಪ ಅಮ್ಮನೂ ಮಾತಾಡ್ತಿರ್ಲಿಲ್ಲ. ಸೊ ಹಿಂಗೆ ಕಾರಣಾಂತರಗಳಿಂದ ನನಗೆ ಅವಾಗ ಲೋ BP ಬಂದಿದ್ದು. ಲೋ BP ಹೋಗೇ ಇಲ್ಲ. ಈಗೇನು ಖುಷಿ ಅಂದರೆ, ಈ ಬೇಬಿ ನನ್ನ ಹೊಟ್ಟೆಗೆ ಬಿದ್ಮೇಲೆ ನನಗೆ ಲೋ BPನೇ ಇಲ್ಲ, ಕಮ್ಮಿ ಆಗಿದೆ. ನಾನು ಯಾವಾಗ ಚೆಕ್ ಮಾಡಿಸಿದ್ರು ಲೋ BP ಅಂತಾನೆ ಬರ್ತಿತ್ತು. ಆದರೆ ಈ ಬೇಬಿ ಬಂದಾಗಿಂದ ನನಗೆ ಯಾವತ್ತೂ ಲೋ BP ಬಂದಿಲ್ಲ. ನಾರ್ಮಲ್, ಹೈಯೂ ಇಲ್ಲ ಲೋನೂ ಇಲ್ಲ, ನಾರ್ಮಲ್ ಆಗಿದೆ. ಇನ್ನು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಬಂದು ನನಗೆ ನಾರ್ಮಲ್ ಆಗಿ ಬೇಬಿ ಬಗ್ಗೆ ಏನು ಅಂತ ಏನು ಹೇಳಿಲ್ಲ. ಬೇಬಿ ಹಾರ್ಟ್ ರೇಟ್ಸ್ ಬಂದು 110 ಮೇಲೆ ಇರಬೇಕು, 120 ಮೇಲೆ ಇರಬೇಕು ಅಂತ ಹೇಳಿದ್ರು ನನಗೆ. ಬಟ್ 107 ಇತ್ತು. ಅದೇ ಏನಂತ ಅಂತಂದರೆ ಓಕೆ, ಡಾಕ್ಟರ್ ಹೇಳಿದ್ರು ಪರವಾಗಿಲ್ಲ, ಏನಾಗಲ್ಲ, ಒಟ್ಟು ಹಾರ್ಟ್ ಬೀಟ್ ಬಂದಿದೆಯಲ್ಲ 6 ವೀಕ್ಸ್ಗೆ, ಖುಷಿ ಪಡಿ ಅಂತ ಹೇಳಿದ್ರು. ಅದಾಗಿ ನನಗೆ ಯಾವುದೇ ಥರ ಸಿಂಪ್ಟಮ್ಸ್ ಎಲ್ಲ ಕೇಳ್ತಿದ್ರಿ. ನನಗೆ ಸಿಂಪ್ಟಮ್ಸ್ ಬಂದು ಏನಾದರೂ ಇತ್ತಾ ಖುಷಿ ಮನೆಗೆ ಸಿಂಪ್ಟಮ್ಸು? ನನ್ಗೆ ಹತ್ತತ್ರ 1.5 month 2 ಮಂತ್ಸ್ವರೆಗೂ ನನಗೆ ಯಾವುದೇ ಥರ ಸಿಂಪ್ಟಮ್ಸ್ ಏನು ಅಂತಾನು ಏನೂ ಇರಲಿಲ್ಲ. ಸ್ವಲ್ಪ ಟಯರ್ಡ್ನೆಸ್ ಅನ್ನೋದಂತ ಅಂದರೆ ಸುಸ್ತಿತ್ತು. ಸುಸ್ತು ಬಂದು ನಾನೇನು ಅನ್ಕೊಂತಿದ್ದೆ, ಲೋ BP ಇರೋದ್ರಿಂದ ನಂಗೆ ಸುಸ್ತಿದೆ ಅಂತ ನಾನು ನಾರ್ಮಲ್ ಆಗಿದ್ದೆ. 2 ಮಂತ್ಸ್ಗೆ ಬಿದ್ಮೇಲೆ ಶುರು ಆಗಿತ್ತು ನನಗೆ. ನಿಜ ಹೆಂಗಿತ್ತು ಅಂತ ಅಂದರೆ ತುಂಬಾನೇ ತುಂಬಾನೇ ಇದು ಮಾಡಿ ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟಿದ್ದೀನಿ ಅಂದರೆ ವಾಮಿಟ್ ಆಗ್ತಿತ್ತು. ಎಲ್ರಿಗೂ ಕ್ಯಾಶುವಲ್ ಆಗಿ ವಾಮಿಟ್ ಆಗುತ್ತೆ, ನೀವು ಹೇಳೋ ರೀತಿಯಲ್ಲಿ ಎಲ್ಲರೂ ಕ್ಯಾಶುವಲ್ ಆಗಿ ವಾಮಿಟ್ ಆಗುತ್ತೆ, ಹಾಗೆ ಹೀಗೆ ಆಗುತ್ತೆ. ಬಟ್ ನನಗೆ ಒನ್ ಟೈಮ್ ವಾಮಿಟ್ ಮಾಡಿದ್ರೆ ಮ್ಯಾಕ್ಸಿಮಮ್ ನನಗೆ 4 to 5 hours rest ಬೇಕಿರ್ತಿತ್ತು. ಮತ್ತು ನನಗೆ ಮಾರ್ನಿಂಗ್ ಒನ್ ಟೈಮು ಮತ್ತು ಸಂಜೆ ಒನ್ ಟೈಮ್ ಇಷ್ಟೇ ಆಗ್ತಾ ಇದ್ದಿದ್ದು. ಸೊ ಬೆಳಿಗ್ಗೆ ಆದಾಗ ಒಂದು 5 ಅವರ್ ರೆಸ್ಟ್ ಬೇಕಾಗಿರ್ತಿತ್ತು.
ನೈಟು
ನೈಟ್ ಬಂದು 2 ಗಂಟೆ 3 ಗಂಟೆ ರಾತ್ರಿಲೆಲ್ಲ ಆಗ್ತಿತ್ತು. ಪಾಪ ನಿಜ, ನಾನು ವಾಮಿಟ್ ಮಾಡೋದು ನೋಡಿದ್ರೆ ಎದುರ್ಕೊಬಿಡ್ತಾರೆ, ನಿಜವಾಗ್ಲೂ ಎದುರ್ಕೊಳ್ತಾರೆ ಅಕ್ಕಪಕ್ಕ ಇರೋರು. ಸೊ ನನ್ನ ವಾಮಿಟ್ನ ನೀಟಾಗಿ ನಮ್ಮ ಖುಷಿ ಹೇಮಂತ್ ಅವರೆಲ್ಲ ನೋಡಿರೋದ್ರಿಂದ ಏನೋಗೆ ಭಯ ಆಗಲ್ಲ ಬಿಡು, ಇದು ಕಾಮನ್ ಅಂತಾರೆ. ಬೇರೆಯವರಾದ್ರೂ ನೋಡ್ಬಿಟ್ರೆ ಪಾಪ ಎದುರ್ಕೊಬಿಡ್ತಾರೆ. ನಾನು ಅದೇ ರೀತಿ ವಾಮಿಟ್ ಮಾಡೋದು ಅನ್ಕೊಳ್ತೀನಿ, ಸೈಲೆಂಟಾಗಿ ಸದ್ದಿಲ್ಲದೆ ವಾಮಿಟ್ ಮಾಡಬೇಕು ಅನ್ಕೊಂತಿದ್ದೆ, ಬಟ್ ಅದಾಗ್ತಿರ್ಲಿಲ್ಲ.
ವಾಮಿಟ್ ಮಾಡೋಕೆ ಹೋಗಿ ಬಿದ್ದೆ ಹೋಯ್ತಾರೆ.
ಬಿದ್ದೋಗ್ತೀನಿ ನಾನು ವಾಮಿಟ್ ಮಾಡ್ಬೇಕಾದ್ರೆ ಬಿದ್ದೋಗ್ಬಿಡ್ತೀನಿ. ಎಷ್ಟು ಸಲ ಹೇಳ್ತಾರೆ ಇದನ್ನೇ ಅಂತ ಅನ್ಕೊಂಬೇಡಿ, ಬಟ್ ಬಿದ್ದೋಗ್ಬಿಡ್ತೀನಿ. ನನಗೆ ಸ್ವಲ್ಪ ಹಂಗೇನೆ ಶಕ್ತಿ ಇರಲ್ಲ, ಯಾಕಂದ್ರೆ ಸಣ್ಣ ಇದ್ದೀನಲ್ವಾ, ಅದಕ್ಕೋಸ್ಕರ ಶಕ್ತಿ ಇರಲ್ಲ. ಅಂತಂದ್ರೆ ಓಕೆ, ಒಂದು 2 ಮಂತ್ಸಿಂದ ಒಂದು 3 ಮಂತ್ಸ್ ಎಂಡಿಂಗ್ವರೆಗೂ ನನ್ಗೆ ಅಷ್ಟೇ ಇದ್ದಿದ್ದು ವಾಮಿಟಿಂಗು. ಮತ್ತೆ ಇದು ಸಿಕ್ನೆಸ್ ಆಗ್ಬೋದು, ಅಥವಾ ಏನಾದರೂ ನನಗೆ ಒಗ್ಗರಣೆ ಸ್ಮೆಲ್ ಒಂದು ಬಿಟ್ಟು ಇನ್ನೆಲ್ಲ ಸ್ಮೆಲ್ಲು ಆಗ್ತಿತ್ತು, ಅದಷ್ಟೇನೆ. ಆದರೆ ಸ್ವಲ್ಪ ಜಾಸ್ತಿ ಬೇಲ್ಪುರಿ ಒಂದು ಹೊಟ್ಟೆಗೆ ಸೇರ್ತಿತ್ತು, ಮತ್ತೆ ಕುರ್ಕುರಿ ಜಾಸ್ತಿ ಹೊಟ್ಟೆಗೆ ಸೇರ್ತಿತ್ತು. ಇನ್ ಯಾವುದು ತಿನ್ನಕ್ಕಾಗ್ತಿಲ್ಲ. ಬಟ್ ಇವಾಗ ಕುರ್ಕುರಿ ಬೇಲ್ಪುರಿ ಎಲ್ಲ ತಿನ್ನಲ್ಲ, ಯಾಕಂದ್ರೆ ಅದು ಇವಾಗ ತಿನ್ನಕ್ಕಾಗ್ತಿಲ್ಲ. ನೆಕ್ಸ್ಟ್ ಬಂದು ನನ್ನ ಥರ್ಡ್ ಮಂತ್ ಸ್ಕ್ಯಾನ್ ಬಗ್ಗೆ. ಥರ್ಡ್ ಮಂತ್ ಸ್ಕ್ಯಾನಲ್ಲಿ ಬಂದು ನನಗೆ ಸ್ವಲ್ಪ ಏನು ಭಯ ಏನು ಇರಲಿಲ್ಲ. ಯಾಕಂತಂದ್ರೆ ನನ್ಗನ್ಸೋ ಪ್ರಕಾರ ನಾನು 5 ಇಯರ್ಸ್ ಕಾದು ನಿಧಾನಕ್ಕೆ ಮಗು ಮಾಡಿಕೊಂಡು, ಹಾಗೆ ನನ್ನ ದೇವ್ರ ಹತ್ರ ಕಬ್ಬಾಳಮ್ಮನ ನಂಬೋ ದೇವ್ರ ಕಬ್ಬಾಳಮ್ಮ ತುಂಬ. ಸೊ ದೇವ್ರನ್ನೆಲ್ಲ ಬೇಡ್ಕೊಂಡು, ಅಯ್ಯಪ್ಪ ಸ್ವಾಮಿನ ಮತ್ತೆ ಕಬ್ಬಾಳಮ್ಮನ ನಾನು ಬೇಡ್ಕೊಂಡಿರೋದು ನನ್ನ ಮಗು ಆದಾಗ, ಅಂದರೆ ಅವಕ್ಕೆ ಆ ಎರಡು ದೇವ್ರಿಗೆ ತುಂಬ ಬೇಡ್ಕೊಂಡಿದ್ದೆ. ಆ ಒಂದು ಕಾರಣಕ್ಕೆ ಅಂತ ಅನ್ಕೊಳ್ತೀನಿ ನನ್ನ ಬೇಬಿ ತುಂಬ ಆರೋಗ್ಯವಾಗಿ ಹೆಲ್ದಿಯಾಗಿದೆ ಅಂತ ಅನ್ಕೊಳ್ತೀನಿ. ಮುಂದಕ್ಕೆ ನಾನು ತಿನ್ನೋದ್ರ ಮೇಲೆ ಇರುತ್ತೆ, ದೇವ್ರ ಮೇಲೆ ಭಾರ ಹಾಕಿದ್ದಂತೂ ನಿಜ. ಅದಾದ್ಮೇಲೆ ನಾನು ಬಂದು 3 months scan, 3 months ಸ್ಕ್ಯಾನಲ್ಲಿ ಬಂದು ನನ್ನ ಬೇಬಿದು ಹಾರ್ಟ್ ರೇಟ್ಸ್ ಬಂದು 160 ಇತ್ತು, 107 ಇತ್ತು ಅರ್ಲಿ ಪ್ರೆಗ್ನೆನ್ಸಿ. 3 ಮಂತ್ಸಲ್ಲಿ 101, ಸಾರಿ, 160 ಸಮಥಿಂಗ್ ಇತ್ತು. ಮತ್ತೀಗ ಎಲ್ಲ ನಾರ್ಮಲ್ ಇತ್ತು, ಏನು ಬೇಬಿದು ಏನು ತೊಂದರೆ ಇರ್ತಿರ್ಲಿಲ್ಲ. ಆದರೆ ಏನು ಗೊತ್ತಾ, ಅಲ್ಲೋದಾಗೆಲ್ಲ ಅಕ್ಕಪಕ್ಕ ಇರ್ತಿದ್ರಲ್ಲ ಅವರೆಲ್ಲ ನನಗೆ ಎದುರಿಸೋರು, ಏನು ನಿಂಗೆ ಹೊಟ್ಟೆನೇ ಇಲ್ಲ, ಏನೂ ಇಲ್ಲ, ನಿಮ್ಮ ಹೊಟ್ಟೆಲಿ ಬೇಬಿ ಇದೆಯಾ, ಅಯ್ಯೋ ಬೇಬಿ ಬೆಳೆಯೋಕ್ಕೆ ಜಾಗ ಇಲ್ಲ ಅಂತೆಲ್ಲ ತುಂಬ ಕಿಂಡಲ್ ಮಾಡ್ತಿರ್ತಾರೆ ಈಗಲೂ ಸಣ್ಣ ಇರೋದಕ್ಕೆ. ಬಟ್ 3 ಮಂತ್ಸ್ ಸ್ಕ್ಯಾನಲ್ಲಿ ಬಂದು ನೋಡಿ ಪಿಕ್ಚರ್ಸ್ ತೋರಿಸ್ತೀನಿ. ಸೊ 3 ಮಂತ್ಸ್ ಸ್ಕ್ಯಾನ್ ಇದು ಕೈ ಬೆರಳು, ಇದೊಂದು ಪಿಕ್ಕು ನನಗೆ ತುಂಬ ಇಷ್ಟ. ಆ್ಯಂಡ್ ಇದೇ ಫಸ್ಟ್ ಪಿಕ್ ಅವ್ರು ಕ್ಲಿಕ್ ಮಾಡಿದ್ದು, ನನಗೆ ಹೆವಿ ಇಷ್ಟ ಆಯಿತು ಇದು. ಅಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ನೋಡಿ. ನನಗಂತೂ ತುಂಬ ಇಷ್ಟು ಸ್ಕ್ಯಾನಲ್ಲಿ, ನೆಕ್ಸ್ಟ್ ಸ್ಕ್ಯಾನಲ್ಲೆಲ್ಲ ಇಷ್ಟೊಂದು ಕ್ಲಿಯರಾಗಿ ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ. ಸೊ ನನಗೆ ನನ್ನ ಹೊಟ್ಟೆಯಲ್ಲಿ ಬೇಬಿ ಇದೆ ಅನ್ನೋದೇ ಸ್ವಲ್ಪ ನನಗೆ ಜಾಸ್ತಿ ಖುಷಿ. ಒಂದೊಂದು ಟೈಮ್ ನಂಗೆ ಮರೆತೇ ಹೋಗ್ಬಿಡುತ್ತೆ ನನ್ನ ಹೊಟ್ಟೆಲಿ ಬೇಬಿ ಇರುತ್ತೆ ಅಂದ್ಬಿಟ್ಟು. 3 ಮಂತ್ಸ್ ಸ್ಕ್ಯಾನ್ ಬಂದು ಅದು ಕೂಡ ನಾರ್ಮಲ್ ಇದೆ, ಏನೂ ತೊಂದರೆ ಇಲ್ಲ. ಆಮೇಲೆ ನಾರ್ಮಲ್ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿ, ಎಲ್ಲ ಇಂಜೆಕ್ಷನ್ ಎಲ್ಲ ಹಾಕಿಸಿ, ಏನೂ ತೊಂದರೆ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಆದರೆ ತುಂಬ ಜನ ನನಗೆ ಬಂದು ಹೊಟ್ಟೆ ಬಂದಿಲ್ಲ ಅಷ್ಟೊಂದು, ಅಂದರೆ ಇವಾಗ ಸ್ವಲ್ಪ ಓಕೆ ಓಕೆ.
ಇವಾಗ ಬಂದಿದೆ.
ಬಟ್ ಅಂದರೆ 3 months, 4 months, 5 months ಒಬ್ರಿಗೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅನ್ಕೊಳ್ತಿದ್ದೆ ದಪ್ಪ ಇರೋರ್ಗೆ ಮಾತ್ರ ಬರುತ್ತೆ, ಸಣ್ಣ ಇರೋರ್ಗೆ ಕಮ್ಮಿನೇ ಅಲ್ವಾ, ಆದ್ರೂ ಕಾಣಿಸಲ್ವೇನೋ ಅಂತ ನಾನು ಸುಮ್ಮನೆ ಆಗ್ತಿದ್ದೆ. ಈಗ ಓಕೆ ಓಕೆ, ಪರವಾಗಿಲ್ಲ. ಆದರೆ ಏನಂತಂದ್ರೆ ಮೇಯ್ನು ಹೊಟ್ಟೆ ಒಳಗಡೆ ಬೇಬಿ ಚೆನ್ನಾಗಿರ್ಬೇಕು, ಅದಕ್ಕೇನು ತೊಂದರೆ ಇರಬಾರ್ದು, ಅದಕ್ಕಂತೂ ಏನೂ ಇಲ್ಲ. ಆದರೆ ನಾನು ಸಣ್ಣ ಇದ್ದೀನಿ. ಮೊದಲನೇ ಬೇಬಿ ಆಗಬೇಕಾಗಿದ್ದಾಗ ನನಗೆ ಅದು ಅಬಾರ್ಷನ್ ಆದಾಗ ಮತ್ತೆ ಆ ಟೈಮಲ್ಲಿ ವೆಯ್ಟ್ ಬಂದು ನಂದು ಜಸ್ಟ್ 28 kgs ಇದ್ದೆ. ಕೆಜಿ ಬಗ್ಗೆನೂ ತುಂಬ ಜನ ಕೇಳಿದ್ರೆ ಅದು ಬಂದು 28 kgs ಇದೆ. ಸೊ ಈ ಒಂದು ಬೇಬಿಯಲ್ಲಿ ನಾನು ಮದುವೆ ಆಗಿ 5 ಇಯರ್ಸಿಂದನೂ ನಾನು 36 kgs ಮೇಲೆ ದಾಟೇ ಇಲ್ಲ. ಹಬ್ಬ ಅಂದರೆ 37 ಹೋಗ್ತಿದ್ದೆ. 37 ಹೋದ ಕೂಡಲೇ ಹುಷಾರ್ ತಪ್ಪಿಡ್ತಿದ್ದೆ 3 ದಿನ 4 ದಿನ, ಮತ್ತೆ 1-2 kg ಸಣ್ಣ ಆಗ್ಬಿಟ್ಟು ಮತ್ತೆ 35ಗೆ ಬಂದ್ಬಿಡ್ತಿದ್ದೆ. ಏನಪ್ಪ ಖುಷಿ ವಿಚಾರ ಅಂತಂದ್ರೆ ಈ ಬೇಬಿ ಆದ್ಮೇಲೆ ನಾನು 42 ಸಮಥಿಂಗ್ ಆಗಿದ್ದೀನಿ ವೆಯ್ಟ್ ಬಂದು. ತುಂಬ ಜನ ಕೇಳ್ತಿದ್ರಿ, ನನ್ನ ವೆಯ್ಟ್ ಬಂದು 42 kgs ಆಗಿದ್ದೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಅಂದರೆ ಒಂದು ಸ್ವಲ್ಪ ಖುಷಿ ಇದೆ, ಓ ನನ್ನ ಕೆಜಿ ದಪ್ಪ ಆಗಿ 5 ವರ್ಷದಿಂದ ದಪ್ಪ ಆಗಿಲ್ಲ, ಈಗ ದಪ್ಪ ಆಗಿದ್ದೀನಂತ ಒಂಥರ ಏನೋ ಖುಷಿ ನನಗೆ. ಅದಾದ್ಮೇಲೆ ಬಂದು ನೆಕ್ಸ್ಟ್ ಬಂದು scan 5 month scan. 5 month scan ಬಂದು ನಾನು ಈಗ ಮೊನ್ನೆ ಮೊನ್ನೆ ಮಾಡಿಸಿದೆ. ಬಟ್ ಅಂತಂದರೆ ನಾನು 18 ವೀಕ್ಸ್ 19 ವೀಕ್ಸಲ್ಲೇ ಹೋಗಿ ಮಾಡಿಸ್ಬೇಕಾಗಿತ್ತು. ಆ ಟೈಮಲ್ಲಿ ನನಗೆ ಸ್ವಲ್ಪ ಹುಷಾರಿಲ್ದಂಗಾಯಿತು. ಯಾಕೆ ಹುಷಾರಿಲ್ದಂಗಾಯಿತು ಅಂತಂದರೆ ಇದಕ್ಕೆ ಸ್ವಲ್ಪ ಏನಾದರೂ ಹೋಮ್ ಮೇಡ್ ಏನಾದರೂ ಇದ್ದರೆ ಸೊಲ್ಯೂಷನ್ ಕೊಡಿ ನನಗೆ ಸ್ವಲ್ಪ. ಏನಂತಂದರೆ ನನಗೆ ಈಗ ಅಲ್ಲಿ ಬರ್ತಿದೆ ದವಡೆ ಅಲ್ವಾ, ದವಡೆ ಅಲ್ಲಿ ಬಂದು ಕಾರ್ನರಲ್ಲಿ ಬೆಳೀತಿದೆ, ಅದು ಬೆಳೆಯಕ್ಕೆ ಜಾಗ ಇಲ್ಲ. ಬಟ್ ತುಂಬ ಪೇಯ್ನು. ಡೆಂಟಲ್ ಕ್ಲಿನಿಕ್ ಹೋದ್ರೆ ಅದು ಏನು ಮಾಡೋಕ್ಕಾಗಲ್ಲ, ತೆಗಿಬೇಕು, ಇಲ್ಲ ಅಂತ ಅಂದರೆ ಅದನ್ನ ಚೆಕ್ ಮಾಡಬೇಕು, ಎಕ್ಸ್ರೇ ಮಾಡಬೇಕು ಅಂತಾರೆ. ಬಟ್ ಪ್ರೆಗ್ನೆಂಟ್ ಇರೋ ಕಾರಣಕ್ಕೆ ಅವ್ರು ಏನು ಮೆಡಿಸನ್ ಕೊಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಒಂದು 5 ಡೇಸ್ಗೆ ಅಂತ. ಬಟ್ ಆ ನೋವಿಗೆ ಫುಲ್ಲು ಜ್ವರ, ತಲೆನೋವು, ಬಾಡಿ ಪೇಯ್ನು ತುಂಬ ಬರ್ತಿದೆ. ಬಟ್ ಇವಾಗ ಟ್ಯಾಬ್ಲೆಟ್ಸ್ ತೊಗೊತಾ ಇದ್ದೀನಿ ಅದಕ್ಕೆ ಅಂತಾನೆ. ಬಟ್ ಏನಾದರೂ ಅದು ಕಮ್ಮಿ ಆಗೋಕ್ಕೆ ಅಥವಾ ಅದ್ರ ಪೇಯ್ನು ನಿಂತೋಗಕ್ಕೆ ಏನಾದರೂ ಒಂದು ಗೊತ್ತಿತ್ತು ಅಂತ ಅಂದರೆ ಪ್ಲೀಸ್ ಹೋಮ್ ರೆಮಿಡಿ ಯಾವುದಾದ್ರೂ ಇತ್ತು ಅಂದರೆ ಹೇಳಿ. ನಾನು ಅದನ್ನು ಸ್ವಲ್ಪ ಟ್ರೈ ಮಾಡ್ತೀನಿ, ಯಾಕಂದರೆ ತುಂಬ ಪೇಯ್ನ್ ಬರ್ತಾ ಇದೆ ನನಗೆ. ಅದು ಬೆಳೆಯೋಕ್ಕೆ ಜಾಗ ಇಲ್ಲ, ಇಷ್ಟೇ ಇಷ್ಟಲ್ಲಿದೆ, ಅದನ್ನು ತೆಗಿಬೇಕಂತೆ. ಬಟ್ ಅದು ಬೇಬಿ ಆಗೋವರೆಗೂ ತೆಗಿಯೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ನಂಗೆ ತೆಗ್ಸೋಕೆ ಇಷ್ಟ ಇಲ್ಲ, ಭಯ ಆಗುತ್ತೆ. ಅದಕ್ಕೆ ಏನಾದರೂ ಇದ್ದರೆ ನೀವೇ ಹೇಳಿ. ಇನ್ನೇನು ಕ್ವಶನ್ಸ್ ಕೇಳಿದ್ರಿ? ಇನ್ನೇನು ಇಲ್ಲ. ಇವಾಗ 5 ಮಂತ್ಸ್ ಬೇಬಿದು ನಾನು ಸ್ಕ್ಯಾನ್ ಮಾಡಿಸ್ಕೋಬೇಕಾದ್ರೆ ಸ್ವಲ್ಪ ಭಯ ಇತ್ತು. ಯಾಕಂದರೆ ಎಲ್ಲ ಹೇಳ್ತಿರ್ತಿದ್ರು, ಅಯ್ಯೋ ಮಗು ಪೊಸಿಷನ್ ಇಲ್ಲಾಂದ್ರೆ ಹಿಂಗೆ ಓಡಾಡ್ಸ್ತಾರೆ, ಹಂಗೆ ಓಡಾಡ್ಸ್ತಾರೆ, ನಾಳೆ ಬಾ ಅಂತಾರೆ, ತುಂಬ ಹೊತ್ತಾಗುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ರು. ನಿಜ ಹೇಳ್ಬೇಕಂದ್ರೆ 3 ಮಂತ್ಸ್ದು ಅರ್ಲಿ ಪ್ರೆಗ್ನೆನ್ಸಿಗಿಂತ ಬೇಗನೆ ನಂದು 5 ಮಂತ್ಸ್ ಸ್ಕ್ಯಾನು ಮುಗ್ದೋಗ್ಬಿಡ್ತು. ಇದರಲ್ಲಿ ಬಂದು ನಾನಂತೂ ಸ್ವಲ್ಪ ಭಯ ಬಿದ್ದಿದ್ದೆ ಜಾಸ್ತಿ ಜಾಸ್ತಿ ಅಂದರೆ ಜಾಸ್ತಿನೇ ಭಯ ಬಿದ್ದಿದ್ದೀನಿ. ಯಾಕಂದರೆ ಟ್ಯಾಬ್ಲೆಟ್ಸ್ ಬೇರೆ ತಗೊಳ್ತಾ ಇದ್ದೆ, ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟು ಅದು ಇದು ಅಂತ ನಾನು 4-5 ಟ್ಯಾಬ್ಲೆಟ್ ತಗೊಳ್ತಾ ಇದ್ದೆ. ಮತ್ತು ಜ್ವರ ತುಂಬ ಹೊಡೆದ್ಬಿಟ್ಟಿತ್ತು, ಬಾಡಿ ಪೇಯ್ನ್ ಇತ್ತು, ಹೆವಿ ಆಗಿಬಿಟ್ಟಿತ್ತಲ್ವ. ಸೊ ಅದಕ್ಕೆ ಏನಾದರೂ ಪ್ರಾಬ್ಲಮ್ ಬಂದ್ಬಿಡುತ್ತೇನೋ ಅಂತ ಭಯ ಇತ್ತು. ಆದರೆ ಎಲ್ಲೋ ನಾನು ನೀವು ನಂಬ್ತಿರೋ ಬಿಡ್ತು, ನಾನು ಮಲ್ಕೊಂಡಿದ್ದಾಗ ಕಬಾಡಮ್ಮ ಏನು ಬರ್ದೇ ಇಲ್ಲಮ್ಮ ಹಿಂಗೆ ಹಿಂಗೆ ಬೇಡ್ಕೊತಾ ಇದ್ದಿದ್ದು. ಏನೂ ಪ್ರಾಬ್ಲಮ್ ಇಲ್ಲ ಬೇಬಿಗೆ. ಬಟ್ ಬೇಬಿ ಇದರಲ್ಲಿ ಬೇಬಿದು ಕೇಳಿದ್ರಲ್ಲ ತುಂಬ ಜನ, 5 ಮಂತ್ ಸ್ಕ್ಯಾನ್ ಬಂದು ನನ್ನ ಬೇಬಿದು ಹಾರ್ಟ್ ಬೀಟ್ ಬಂದು 150 ಇದೆ. ನಿಮ್ಮ ಹತ್ರ ಹೇಳ್ಕೊಳಕ್ಕೇನು ಮುಚ್ಚುಮರೆ ಇಲ್ಲ, ಹೇಳ್ಕೊಳ್ಬಾರ್ದು ಅಂತ ಸ್ವಲ್ಪ ಜನ ಹೇಳ್ತಾರೆ, ಬಟ್ ಅದು ಗೊತ್ತಿಲ್ಲ, ನನಗೇನು ತೊಂದರೆ ಇಲ್ಲ. ಯಾಕಂತ ಅಂದರೆ ಅದೇನೂ ಆಗಲ್ಲ ಅನ್ಕಂತೀನಿ. ಮತ್ತು ಬೇಬಿದು ವೆಯ್ಟ್ ಬಂದು ಎಷ್ಟಿದೆ ಅಂತಂದರೆ 400 ಸಮಥಿಂಗೇ ಇದೆ. ಪಾಪು ವೆಯ್ಟ್ ಬಂದು 430 ಗ್ರಾಮ್ಸ್ ಇದೆ ಬೇಬಿದು. ಬಟ್ ಕರೆಕ್ಟಾಗೆ ಎಲ್ಲ ಹೇಳ್ಕೊಂತಾರೋ ಇಲ್ವೋ ಗೊತ್ತಿಲ್ಲ, ನಾನು ಮಾತ್ರ ಎಲ್ಲ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕೇಳ್ಕೊಳ್ತಿದ್ರಿ, ಅದಕ್ಕೋಸ್ಕರ ಅನ್ನೋದಕ್ಕಿಂತ ಏನು ನಿಮ್ಗೆ ಗೊತ್ತಿದ್ರು ಏನು ನನಗೇನು ತೊಂದರೆ ಇಲ್ಲ, ಏನಾದರೂ ಇದ್ದರೆ ಸೊಲ್ಯೂಷನ್ ಕೊಡ್ತೀರಾ ಅನ್ನೋದು ನಂಬಿಕೆ ಮೇಲೆ ನಾನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ನಂದು ಡೆಲಿವರಿ ಡೇಟು ಕೇಳಿದ್ದೀರಾ, ಅದು ಬಿಟ್ಟರೆ ಇನ್ನೇನು ಕೇಳಿದ್ದೀರಾ? ಡೆಲಿವರಿ ಡೇಟ್ ಬಿಟ್ಟರೆ ನನ್ನ ರೋಟೀನ್ ಬಗ್ಗೆ ಕೇಳಿದ್ರಾ? ನನ್ನ ರೋಟೀನ್ ಅಂತೂ ಫುಲ್ ಸಿಂಪಲ್ ರೋಟೀನು. ನಿಜ ಒಂದ್ಸಲಿ ಆ ರೋಟೀನ್ ವ್ಲಾಗ್ ಮಾಡ್ತೀನಿ ನೋಡಿ, ನಿಜ ಬೈತೀರಾ ನೀವು. ಯಾಕಂದರೆ ಪ್ರೆಗ್ನೆಂಟ್ ಇರೋರು ಅಷ್ಟು ಲೇಟಾಗಿ ಎದ್ದೊಳ್ತಾರ, ಊಟ ತಿಂಡಿ ಅಷ್ಟು ಲೇಟಾಗಿ ಮಾಡ್ತಾರ ಅಂತೆಲ್ಲ ಬೈತೀರಾ.
ಅದೇ ಥರ ನಂದು ರೋಟೀನ್ ಇರೋದು. ಸ್ವಲ್ಪ ಚೇಂಜ್ ಮಾಡ್ಕೊಬೇಕು ಇನ್ಮೇಲೆ. ಇವಾಗ 6 ನಡೀತಿದೆಯಲ್ಲ, ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ತೀನಿ. ಮತ್ತು ಏನಾದರೂ ತಿನ್ನೋದು ಐಟಮ್ಸ್ ಇದ್ದರೆ ಸ್ವಲ್ಪ ಅದಕ್ಕೂ ಕೂಡ ನನಗೆ ಕಮೆಂಟ್ಸ್ ಮಾಡಿ ಹೇಳಿ, ನಾನು ತಿಳ್ಕೊಂಡು ಸ್ವಲ್ಪ ನೀವು ಹೇಳಿದ್ನ ನಾನು ಫಾಲೋ ಅಪ್ ಮಾಡ್ಕೊಳ್ತೀನಿ. ಆಮೇಲೆ ಬಂದು ಬೈಕ್ ಏನಾದರೂ ಆಗ್ತಿದ್ಯಾ ಅಂತ ತುಂಬ ಜನ ಕೇಳ್ತಿದ್ದೀರಾ. ನನಗೆ ಬೈಕೆ ಅಂತ ಏನಿಲ್ಲ, ಇದು ನೋಡ್ಬಿಟ್ಟು ತಿನ್ಬೇಕು ಅಂತ ಅಂದ್ರೆ ತಿಂತೀನಿ, ಇಲ್ಲ ಅಂದ್ರೆ ಇಲ್ಲ. ನಾನು ಅವಾಗಿಂದನೂ ಹಂಗೇನೆ ಅಲ್ವಾ? ಹತ್ತತ್ರ ನೀನು ನೋಡಿದ್ಯಲ್ಲ, ಅವಾಗಿಂದನೂ ನನಗೆ ಇಷ್ಟ ಬಂದಿದ್ದು ಅಲ್ಲಿ ತಿಂದ್ಬಿಡ್ಬೇಕು, ಇಲ್ಲ ಅಂದ್ರೆ ಬಿಟ್ಬಿಡ್ಬೇಕು. ಬೈಕೆ ಅಂತ ಬಂದು ಕಜ್ಜಾಯ ಒಂದೇ ಬೈಕೆ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ.
ಕಜ್ಜಾಯ.
ಅದರಲ್ಲೂ ನನಗೆ ತಟ್ಕಜ್ಜಾಯ ಅಂದ್ರೆ ಯವ್ವಿ ಇಷ್ಟ. ಬೈಕೆ ಅಂತ ಆಗೈತೆ, ಅದೊಂದೇ ಒಂದು ಬೈಕೆ ಆಗೈತೆ, ತಿನ್ಬೇಕು ಅಂತ ಆಸೆ ಐತೆ. ಬಟ್ ನನಗೆ ಆ ನಮ್ಮ ಅಜ್ಜಿ ಮಾಡ್ಕೊಂಡು ಕೊಡ್ತಾರಲ್ಲ ಆ ಟೇಸ್ಟಲ್ಲಿ ಮಾಡ್ಕೊಂಡು ಕೊಡೋರು ಯಾರು ಇಲ್ಲ. ಬಟ್ ಅದೇ ತಟ್ಕಜ್ಜಾಯ ಮಾಡ್ಕೊಂಡು ಕೊಟ್ರೆ ತಿನ್ಬೇಕು ಅಂತ ಆಸೆ ಐತೆ, ಹೆವಿ ಇಷ್ಟ ಕೂಡ ಅದು. ಬಟ್ ನಂಗೆ ಮಾಡ್ಕೊಳಕ್ ಬಂದಿದ್ರೆ ನಾನೇ ಮಾಡ್ಕೊಂಡ್ಬಿಡ್ತಿದ್ದೆ. ಈ ಕರ್ಜಿಕಾಯಿ ಒಬ್ಬಟ್ಟು, ರವೆ ಉಂಡೆ ಇಂಥವೆಲ್ಲ ನಾನು ಮಾಡ್ಕೊಳ್ತೀನಿ. ಅದೇ ಕಜ್ಜಾಯ ಬಂದು ನನಗೆ ನಿಜ ಮಾಡಕ್ ಬರಲ್ಲ ನೋಡಿ. ಆಮೇಲೆ ಇನ್ನೇನಿದೆ, ಇನ್ನು EDD date ಕೇಳಿದ್ದೀರಾ. ಆಮೇಲೆ ನನ್ನ ಪ್ರೆಗ್ನೆನ್ಸಿದು ಅಂತ ಅಂದರೆ ಅಣ್ಣನ ರಿಯಾಕ್ಷನ್ ಹೇಗಿತ್ತು ಅಂತ ಕೇಳಿದ್ರಿ. ಅಣ್ಣ ಇದ್ದಿದ್ರೆ ಹೇಳ್ತಿದ್ರು, ಬಟ್ ಅವ್ರಿಗೆ ಏನು ರಿಯಾಕ್ಷನ್ ಅಂತ ಅವ್ರೇನು ಕೊಟ್ಟಿಲ್ಲ, ಯಾಕಂದರೆ ಅವ್ರು ಆ ಟೈಮಲ್ಲಿ ಇರಲಿಲ್ಲ. ಖುಷಿನೂ ಆಯಿತು ಅವ್ರಿಗೂ. ಅದಾದಮೇಲೆ ನಾನು ಅದೇ ಮಧ್ಯದಲ್ಲೇ ಹಾಸ್ಪಿಟಲ್ಗೆ ಹೋಗಿ ಅದು ಇದು ಹಿಂಗೆ ನಡೀತಾ ಇದೆ, ಜರ್ನಿ ಹಿಂಗೆ ನಡೀತಾ ಇದೆ. EDD date ಕೇಳಿದರೆ ಹೇಳ್ತೀನಿ, ಲಾಸ್ಟ್ವರೆಗೂ ಏನು ಕಾಯಿಸಲ್ಲ, ಮಧ್ಯದಲ್ಲೇ ಹೇಳ್ಬಿಡ್ತೀನಿ. ಮತ್ತು ನನಗೆ ಇನ್ನೊಂದು ಒಂದು ವಿಷಯ ಇಟ್ಕೊಂಡು ಲಾಸ್ಟ್ವರೆಗೂ ಹೇಳ್ಬೇಕು ಅಥವಾ ಇದೇ ಟೈಮ್ಗೆ ಹೇಳ್ಬೇಕು ಅಂತ ನನಗೆ ಅಷ್ಟು ಬರಲ್ಲ. ಮಾತಾಡ್ತಾ ಮಾತಾಡ್ತಾ ಫ್ಲೋ ಅಲ್ಲೇ ಎಲ್ಲ ಹೇಳ್ಬಿಟ್ಟಿರ್ತೀನಿ. ವಿಡಿಯೋನ ನೀವು ಇಲ್ಲಿ ಹೇಳ್ತೀನಿ ಅಲ್ಲಿ ಹೇಳ್ತೀನಿ ಅಂತ ನೋಡೋಕೆ ಹೋದ್ರೆ ಅದು ಪಕ್ಕ ಸಿಗಲ್ಲ. ಸುಮ್ಮನೆ ನೋಡ್ತಾ ಇರಬೇಕು, ಸ್ಕಿಪ್ಪು ಮಾಡಬಾರ್ದು, ನೋಡ್ತಾ ಇರಬೇಕು. ಯಾಕಂದರೆ ಅಷ್ಟು ಫಾಸ್ಟಾಗಿ ಮಾತಾಡ್ತೀನಿ ನಾನು, ಟಕ್ ಅಂತ ಹೇಳ್ಬಿಟ್ಟಿರ್ತೀನಿ. ಏನೂ ಅಷ್ಟೊಂದಿಲ್ಲ. ಇನ್ನು EDD date ಹೇಳ್ತೀನಿ. ನನಗೆ ಬಂದು ಡೆಲಿವರಿ ಡೇಟ್ ಬಂದು ಮೇ ಮಂತಲ್ಲಿ ಕೊಟ್ಟಿದ್ದಾರೆ, May 17 ಅಂತ ಕೊಟ್ಟಿದ್ದಾರೆ. ಸೊ ನಮ್ಮನೆಯಲ್ಲಿ ಹೆಂಗೆ ಅಂತ ಅಂದರೆ, ನಮ್ಮ ಪಾಪು, ನಮ್ಮ ಅಣ್ಣನ ಪಾಪು ಇದೆಯಲ್ಲ, ತುಂಬ ಜನ ಅದನ್ನು ಕೇಳ್ತಿರ್ತೀರ ಅವಳ ಜೊತೆ ವ್ಲಾಗ್ ಮಾಡಿ ಅಂತ ಅಂದ್ಬಿಟ್ಟು. ಒಂದಿನ ಅವಳನ್ನ ಎತ್ಕೊಂಡು ಬಂದು ವ್ಲಾಗ್ ಮಾಡ್ತೀನಿ. ಅವಳು ಬಂದು ಅಲ್ಲಿರೋದು, ನಾನು ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ, ಅವ್ರು ನನ್ನ ನೋಡ್ಕೊಳಕ್ ಬರ್ತಾ ಇರ್ತಾರೆ ಹೊರತು ನಾನು ಅವಳನ್ನ ದತ್ತು ತಗೊಂಡಿಲ್ಲ. ತುಂಬ ಜನ ಕೇಳ್ತಿರ್ತೀರ ನಾನು ಅವಳನ್ನ ದತ್ತು ತಗೊಬಿಟ್ಟಿದ್ದೀನಿ ಅಂತ. ಇಲ್ಲ, ಅವಳ ಅಮ್ಮ ಮನೆಯಲ್ಲಿ ನಮ್ಮ ಇವ್ರ ಜೊತೆ ಇರೋದು. ಅವಳು ನಮ್ಮ ಅತ್ತಿಗೆ ಅವರು ಕನ್ಸೀವ್ ಆಗಿದ್ದು ಕೂಡ ಆಗಸ್ಟ್ ಮಂತಲ್ಲೇ, ನಾನು ಕನ್ಸೀವ್ ಆಗಿರೋದು ಕೂಡ ಆಗಸ್ಟ್ ಮಂತಲ್ಲೇ, ಅವಳು ಹುಟ್ಟಿರೋದು ಕೂಡ May 22 ಅಲ್ಲೇ. ನನಗೂ ಮೇ ಕರೆಕ್ಟಾಗಿ ಒಂದು 17 ಡೇಟ್ ಕೊಟ್ಟಿದ್ದಾರೆ, ಅಂದರೆ ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಯಾವಾಗಾಗುತ್ತೆ ಅಂತ ಗೊತ್ತಿಲ್ಲ, ಯಾವಾಗಾದ್ರೂ ಖುಷಿನೇ, ಹಿಂದೆ ಆದರೂ ಖುಷಿನೇ, ಮುಂದೆ ಆದರೂ ಖುಷಿನೇ. ಬಟ್ ಒಂದು ಮೇ ಮಂತಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇನ್ನೇನಾದರೂ ಕ್ವಶನ್ಸ್ ಇದೆಯಾ? ಮರ್ತೋಗಿರೋದು ಯಾವ್ದಾದ್ರು ಹೇಳೋದಿದೆಯಾ ಕೇಳಿರೋದ್ರಲ್ಲಿ ಖುಷಿಮಾ?
ಮಗು ಮೂಮೆಂಟ್ಸು ಆಗ್ತಿದೆ, ಚೆನ್ನಾಗಿ ಆಗ್ತಿದೆ. ಆ್ಯಕ್ಚುಲಿ ನನಗೆ 4 ಕಂಪ್ಲೀಟ್ ಆಗಿ 5ಗೆ ಬೀಳ್ತಾಗ 4 ಎಂಡಿಂಗಲ್ಲೇ ಏನೋ ಒಂದ್ಸಲಿ ಮೂಮೆಂಟ್ ಆಗಿತ್ತು, ಅದಾದ್ಮೇಲೆ ಆಗಿರಲಿಲ್ಲ. ಅದಾದ್ಮೇಲೆ 5 ಬಿದ್ಮೇಲೆ ಎಲ್ಲ ನಾರ್ಮಲ್ ಆಗಿ ಮೂಮೆಂಟ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿದೆ, ಬೇಬಿ ಹೆಲ್ದಿ ಆಗಿದೆ. ಬಟ್ 5 ಮಂತ್ಸ್ ಸ್ಕ್ಯಾನಲ್ಲಿ ಬೇಬಿದು ವೆಯ್ಟ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಹೇಳಿದಾಗ ಒಬ್ಳು ಅಲ್ಲಿ ನರ್ಸಿದ್ದೋಳು ಏನಂತ ಹೇಳಿದ್ಲು ನನಗೆ, ನಾರ್ಮಲ್ ಆಗಿ ಬೇಬಿದು ಚೆನ್ನಾಗಿ ಹೆಲ್ತ್ ಇರಬೇಕು ಅಂದರೆ 300 ಗ್ರಾಮ್ಸಿಂದ 500 ಗ್ರಾಮ್ಸ್ ಒಳಗಡೆ ಇರಬೇಕು. ಬಟ್ ನಿನ್ಗಂತೂ ಹೊಟ್ಟೆನೂ ಇಲ್ಲ, ನೀನು ನೋಡಿದ್ರೆ ಇಷ್ಟು ಸಣ್ಣ ಇದೆಯಾ, ವೆಯ್ಟ್ಲೆಸ್ ಇದೆಯಾ, ನಿನ್ನ ಬೇಬಿ ಅಷ್ಟು ಹೆಲ್ದಿಯಾಗಿ ಆಗೋದು ಡೌಟು, ಹೆಲ್ದಿಯಾಗಿರಲ್ಲ ಅಂತ ತುಂಬ ಜನ ಹೇಳ್ತಿದ್ರು. ಅದಕ್ಕೆ ನಾನು ಅನ್ಕೊಂಡ್ಬಿಟ್ಟಿದ್ದೆ ಈಗ 5 ಮಂತ್ಸ್ ಸ್ಕ್ಯಾನ್ ಇವಾಗ ವೆಯ್ಟ್ ಚೆಕ್ ಮಾಡ್ತಾ ವೆಯ್ಟ್ ಪಾಪುದು ಹೇಳ್ತಾರಲ್ಲ, ನಾನು ಅನ್ಕೊಂಡೆ. ಖುಷಿನ ಕೇಳಿದೆ ಎಷ್ಟು ವೆಯ್ಟ್ ಇರ್ಬೋದು, ಅವಳು ಮಾತ್ರ ಇಲ್ಲ ಚೆನ್ನಾಗಿರುತ್ತೆ ಅಂತಾನೆ ಅವಳು ಹೇಳ್ತಿದ್ಲು. ಇನ್ನು ಯಾರನ್ನೇ ಕೇಳಿದ್ರು 150 ಗ್ರಾಮ್ಸು 200 ಗ್ರಾಮ್ಸು ಇಷ್ಟೇ ಇರುತ್ತೆ ಅಂತ ಹೇಳ್ತಿದ್ರು. ಯಾಕಂದ್ರೆ ನನಗೆ ಹೊಟ್ಟೆ ಬಂದೇ ಇರಲಿಲ್ಲ, ಹೊಟ್ಟೆ ಬಂದಿಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಬರ್ತಿರೋದಲ್ವ. ಅದಕ್ಕೆ ನನಗೂ ಎಲ್ಲೋ ಡೌಟ್ ಇತ್ತು, 150 ಗ್ರಾಮ್ಸ್ ಬೇಬಿ ಇದ್ರೆ ಏನಪ್ಪಾ ಮಾಡೋದು, ನನ್ನಿಂದಾಗಿ ನನ್ನ ಹೊಟ್ಟೆ ಕೈ <laughs> ನಿಜ ಕೈ ಬೆಳೆದಿರುತ್ತೋ ಕಾಲು ಬೆಳೆದಿರುತ್ತೋ ಇಲ್ಲ ಕಾಲಿರಲ್ವೋ.
ಕೈ ಉಟ್ಟಾಯ್ತಾ ಕಾಲು
ಯಾಕಂತ ಅಂದ್ರೆ ನನ್ನ ಹೊಟ್ಟೆಯಲ್ಲಿ ಜಾಗ ಎಲ್ಲರೂ ಬರೀ ಅದೇ ಹೇಳ್ತಾ ಇರ್ತಾರೆ ಯಾವಾಗ್ಲೂ, ನಿಮ್ಮ ಹೊಟ್ಟೆಲಿ ಮಗು ಆಯ್ತಾ ಇಲ್ವಾ ಹಂಗೆ ಹಿಂಗೆ ಅಂತ. ನೋಡಿದವರೆಲ್ಲ ಸ್ವಲ್ಪ ಜನ ಹಿಂಗೆ ಇಷ್ಟು ತಿಂಗ್ಳಾ ಹಂಗೆ ಹಿಂಗೆ ಸ್ವಲ್ಪ ಬೇಜಾರಾಗ್ತಿರುತ್ತಲ್ಲ. ನನಗೆ ನಾನೇ ಇಮ್ಯಾಜಿನೇಷನ್ ಮಾಡ್ಕೊಂಡ್ಬಿಟ್ಟಿದ್ದೆ, ಹಿಂಗೆ ಕೈ ಇರುತ್ತೋ ಕಾಲಿರುತ್ತೋ ಹಿಂಗಿರುತ್ತೋ ಹಂಗಿರುತ್ತೋ, 150 ಗ್ರಾಮ್ಸ್ ಇದ್ರೆ ಏನಪ್ಪಾ ಮಾಡ್ಲಿ ನಾನು ಅಂತೆಲ್ಲ ಅನ್ಕೊಂಡು ಹೋದೆ. ಆಮೇಲೆ ಇನ್ನೊಂದು ನಾನು ಯೋಚನೆ ಮಾಡಿದೆ ಅಂದ್ರೆ, ದಪ್ಪಗಿರೋರ್ಗಾದ್ರೆ ಬೇಬಿ ಹೊಟ್ಟೆ ಬಂದಿರುತ್ತೆ ಇರುತ್ತೆ, ಅದು 500 ಗ್ರಾಮ್ಸು 300 ಗ್ರಾಮ್ಸ್ ಎಲ್ಲ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಆದರೆ ಬೇಬಿ ಹೊಟ್ಟೆ ನಾನು ಸಣ್ಣ ಇರೋದ್ರ ಮೇಲೆ ಅಥವಾ ನಾನು ಹೊಟ್ಟೆ ಬಂದಿಲ್ಲ ಅನ್ನೋದ್ರ ಮೇಲೆಲ್ಲ ಬೇಬಿ ವೆಯ್ಟ್ ಇರಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಾಯಿತು. ಬೇಬಿ ವೆಯ್ಟ್ ಕೇಳಿ ನನಗೆ ಖುಷಿ ಆಗೋಯ್ತು, ನಿಜ ಅಷ್ಟು ಗ್ರಾಮ್ಸ್ ಇದೆಯಾ ನನ್ನ ಹೊಟ್ಟೆ ಒಳಗಡೆನೆ ಅಂತ. ನಾನು ಬಂದು ಇವಾಗ 4-5 ಜನ ಪ್ರೆಗ್ನೆನ್ಸಿ ಆಗಿರೋರು ಇದ್ದಾರೆ ಗೊತ್ತಿರೋರು, ಅದೆಲ್ಲ ಕೇಳಿದಾಗ ಅವರೆಲ್ಲ ಹೇಳ್ತಾ ಇದ್ದಿದ್ದು ಎಷ್ಟು ನಂದು ಎಷ್ಟು 350 320 270 ಹಿಂಗೆ ಹೇಳಿರೋದಲ್ಲ.
350, 320.
ಓ ನನ್ನ ಬೇಬಿ ಅವ್ರದ್ದೇ, ಅವ್ರು ದಪ್ಪ ದಪ್ಪ ಗುಂಡ್ ಗುಂಡುಕಿರೋರ್ಗೆ ಅಷ್ಟೈತೆ, ಇನ್ನು ನನ್ಗೆ ಎಷ್ಟಿರ್ಬೋದು ಅಂತ ನಾನು ಯೋಚನೆ ಮಾಡಿದ್ದುಂಟು. ಆದರೆ ಸ್ವಲ್ಪ ಖುಷಿ ಜಾಸ್ತಿ ಆಯಿತು ನನಗೆ. ಪ್ರೆಗ್ನೆನ್ಸಿದ್ ಬಂದು ಹಿಂಗೆ ಜರ್ನಿ ನಡೀತಾ ಇದೆ, ನಡೀತಾ ಇರಲಿ. ಮತ್ತೆ ಸೀಮಂತದ್ದು ನಾನು ಹೋದ್ ವ್ಲಾಗಲ್ಲಿ ಹೇಳಿದಾಗ ನಾನು ಕರಿತೀನಿ ಅಂತ ಹೇಳಿದ್ದೆ, ಫಸ್ಟೇ ಕರಿದೆ. ತುಂಬ ಜನ ಕೇಳಿದ್ರಿ, ಅಕ್ಕ ನೀವು ಕರೆದ್ರೆ ಮಿಸ್ ಮಾಡಿದಿರ ಬರ್ತೀನಿ ಅಂತ ಅಂದ್ಬಿಟ್ಟು. ಖಂಡಿತ ನಾನು ವ್ಲಾಗ್ ಮಾಡ್ತೀನಿ. ಇಷ್ಟೇ ಸ್ಕ್ಯಾನ್ಸ್ ಬಗ್ಗೆ ಹೇಳ್ಬೇಕಾಗಿತ್ತು, ಬಟ್ ನಾನೇನಾದರೂ ಎಕ್ಸ್ಟ್ರಾ ಮಾತಾಡ್ತಿದ್ದೀನೇನೋ ಗೊತ್ತಿಲ್ಲ. ಬಟ್ ನಾನು ನಾರ್ಮಲ್ ಆಗಿ ಮಾತಾಡ್ತಾ ಇದ್ದೀನಿ. ಬೇಬಿ ಬಗ್ಗೆ, ನನ್ನ ಬಗ್ಗೆ ಅಥವಾ ನನ್ನ ಹಸ್ಬೆಂಡ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ರೆ ಕೇಳಿ. ತಂದೆ ತಾಯಿ ಬಗ್ಗೆ ಕೇಳ್ತೀರಾ? ತಂದೆ ತಾಯಿ ಬಗ್ಗೆ ಅಂತ ಅಂದರೆ ನಮ್ಮ ಮನೇಲಿ ನಮ್ಮಪ್ಪ ಅಮ್ಮ ಅವ್ರು ಚೆನ್ನಾಗಿದ್ದಾರೆ, ಅವ್ರ ಮನೇಲಿ ಅವರಪ್ಪ ಅಮ್ಮ ಅವರು ಗಂಡ ಹೆಂಡತಿ ಅವರ ಯಾರಿದ್ದಾರೆ ಅವರು, ನಾದ್ನಿ ಅವರು, ಅವರು ಚೆನ್ನಾಗಿದ್ದಾರೆ, ಇವರು ಚೆನ್ನಾಗಿರ್ತಾರೆ. ನಮ್ಮ ಮನೆಯಲ್ಲಿ ಬಂದು ನಾನು ಹೇಮಂತ್ ಇಬ್ಬರೇ ಇರೋದು. ನೆಕ್ಸ್ಟ್ ಬಂದು ನಮ್ಮ ಬೇಬಿ ಬರುತ್ತೆ. ಇಷ್ಟು ಜನದ ಬಗ್ಗೆ ಬೇಕಿತ್ತು ಅಂದಾಗ ಮಾತ್ರ ಕೇಳಿ ಆನ್ಸರ್ಗಳು, ಅದಕ್ಕೆ ಕ್ವಶನ್ಸ್ ಕೇಳಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಅವ್ರ ಪರ್ಸ್ನಲ್ ಇವ್ರ ಪರ್ಸ್ನಲ್ ಎಲ್ಲ ನನಗೆ ಕೇಳಬೇಡಿ, ಅದಕ್ಕೆಲ್ಲ ಆನ್ಸರ್ ಹೇಳಕ್ಕಾಗಲ್ಲ ಅದು ಎಲ್ಲನೂ ಅಲ್ವಾ. ಇದ್ದಾಗ ಅವ್ರಿದ್ದಾಗೆಲ್ಲ ತೋರಿಸ್ತೀನಿ, ಇಲ್ಲ ಅಂತ ಅಂದಾಗ ನಾನು ಮಾಡೋಕ್ಕಾಗಲ್ಲ. ಇನ್ನು ಹೇಮಂತ್ ಅವ್ರು ಕೇರಿಂಗ್ ಚೆನ್ನಾಗಿ ಮಾಡ್ತಿದಾರ. ಅವರು ಬಿಫೋರ್ ಮ್ಯಾರೇಜ್ ಹೆಂಗಿದ್ರು, ಬಿಫೋರ್ ಮ್ಯಾರೇಜ್ ಹೆಂಗಿದ್ರು, ಆಫ್ಟರ್ ಮ್ಯಾರೇಜ್ ಹಂಗೆ ಇದ್ರು. ಈಗ ಬಿಫೋರ್ ಪ್ರೆಗ್ನೆನ್ಸಿ ಹೆಂಗಿದ್ರು, ಆಫ್ಟರ್ ಪ್ರೆಗ್ನೆನ್ಸಿನೂ ಹಂಗೆ ಇದ್ದಾರೆ. ಅವರಲ್ಲಿ ಏನು ಚೇಂಜಸ್ ಆಗಿಲ್ಲ. ಒಂದೇ ಒಂದಂತ ಅಂದ್ರೆ ಅವ್ರು ನನ್ನ ಇಷ್ಟಪಡ್ತಾರೆ, ಅದಷ್ಟೇ ಗೊತ್ತಿರೋದು ನನಗೆ. 5 ಇಯರ್ಸ್ ಜರ್ನಿನ ನಾನು ಯಾವತ್ತಾದ್ರೂ ಒನ್ ಟೈಮ್ ಮಾಡ್ತೀನಿ. ಅದು 5 ಇಯರ್ಸ್ ಜರ್ನಿ ಮಾಡ್ಬೇಕಾದ್ರೆ ನನ್ಗೆ ಸ್ವಲ್ಪ ಎಲ್ಲೋ ಒಂದೊಂದಷ್ಟು ವಿಷಯಗಳು ತುಂಬ ನೋವು ಮಾಡಿಬಿಡುತ್ತೆ. ಅದಕ್ಕೆ ನಾನು ಅದನ್ನ ಹೇಳ್ಕೊಬಾರ್ದು, ಮಾಡಬಾರ್ದು ಅಂತಲೇ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಅದು ಹೋಮ್ ಟೂರ್ ನೆಕ್ಸ್ಟ್ ವ್ಲಾಗ್ ಬಂದು ಹೋಮ್ ಟೂರು ಮತ್ತೀಗ ನನ್ನ ಸೊಸೆ ಜೊತೆ ಒಂದು ವಿಡಿಯೋ, ಅದೆರಡು ವಿಡಿಯೋ ಬಂದು ನಾನು ಇದಾದ ನೆಕ್ಸ್ಟ್ ವ್ಲಾಗು ಮಾಡಿ ಪೋಸ್ಟ್ ಮಾಡ್ತೀನಿ. ಅದಾದಮೇಲೆ ನನಗೆ ವ್ಲಾಗ್ಸ್ ಬಗ್ಗೆ ಅಷ್ಟೊಂದು ಐಡಿಯಾಸ್ ಇಲ್ಲ, ಇದೆ ಅದು ಅದು ಯಾವ್ದು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಐಡಿಯಾಸ್ ಏನಾದರೂ ಗೊತ್ತಿದ್ರೆ ಪ್ಲೀಸ್ ಕೊಡಿ. ಹಾಗೆ ನನ್ನ ಪ್ರೆಗ್ನೆನ್ಸಿದ್ರಲ್ಲಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಬೈ ಮಿಸ್ಸಾಗಿ ತಿಂತಿರ್ತೀವಲ್ವಾ, ಅಥವಾ ಬೇಬಿ ಬಗ್ಗೆ ಆಗ್ಬೋದು, ನನ್ನ ಹೆಲ್ತ್ ಬಗ್ಗೆ ಆಗ್ಬೋದು, ಏನಾದರೂ ತೊಗೊಂಡ್ರೆ ಏನಾದರೂ ತಿಂದರೆ ಒಳ್ಳೇದಾಗತ್ತೆ ಅನ್ನೋದಿತ್ತು ಅಂತ ಅಂದರೆ, ಸೊ ಅದ್ರ ಬಗ್ಗೆನೂ ಕೂಡ ನೀವು ನನಗೆ ಕಮೆಂಟ್ ಮುಖಾಂತರ ಹೇಳಿ, ನಾನು ಅದನ್ನು ನೋಡಿ ನಾನು ಕೂಡ ತಿಳ್ಕೊಂಡು ಅದನ್ನು ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಸೊಸೆ ಜೊತೆ ಇದ್ದಾಗ ಅವಳ್ದು ತೋರಿಸ್ತೀನಿ. ಅವಳ್ದು ಒನ್ ಡೇ ಫುಲ್ ಇಟ್ಕೊಂಡು ಮಾಡೋದು ವ್ಲಾಗು ಬಂದು ಸ್ವಲ್ಪ ಸ್ವಲ್ಪನೇ ಇರುತ್ತೆ, ಯಾಕಂದ್ರೆ ಅವಳು ಮಲ್ಗೆ ಇರ್ತಾಳೆ, ಅದನ್ನೇ ವ್ಲಾಗ್ ಮಾಡಬೇಕು. ಬಟ್ ನಿಮ್ಮ ಖುಷಿಗೋಸ್ಕರ ಅದೊಂದು ವ್ಲಾಗ್ ಮಾಡಿ ಹಾಕ್ತೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾವು ಮಾಡುವಂಥ ಮೊದಲನೇ ವಿಡಿಯೋಸ್ ಏನು ವ್ಲಾಗ್ಸ್ ಮಾಡ್ತೀವಿ ಅದನ್ನು ನೀವೇ ಮೊದಲಿಗೆ ನೋಡ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಬಂದು ನನ್ನ ಸೊಸೆ ಇರ್ತಾರೆ ಅಥವಾ ನನ್ನ ಹಸ್ಬೆಂಡ್ ಇರ್ತಾರೆ. ಈ ಒಂದು ವ್ಲಾಗಲ್ಲಿ ನಾನು ಸಿಂಗಲ್ ಇದ್ದು ಮಾಡಿದ್ದೀನಿ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ಥರ ಯಾವಾಗ್ಲೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all, love you, bye.